ನಾನು ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಬೆಳಿತೀನಿ, ಇಂಥ ತರಕಾರಿ ಇಲ್ಲ ಅನ್ನಂಗಿಲ್ಲ.
ಹ್ಮ್
ಮತ್ತು ಯಾರ ಕೈಲಿ ಏನು ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್ ಬೆಳೆದು ತೋರಿಸ್ತೀರಿ.
ಏನೋ ಇವಾಗ ಏನೋ ಒಂದು ಏನು ಈಗ ಪಿಜ್ಜಾ ಬರ್ಗರ್ಗೆ ಬಳಸೋಂಥ ತರಕಾರಿಗಳಿರ್ಬೋದು, ಮತ್ತು ಈ ಮಾಲ್ಗಳಲ್ಲಿ ಸಿಗ್ತದಲ್ಲ cherry tomato, Chinese cabbage, ice burger, lettuce, pak choi ಈ ಥರದವು, ಬ್ರಕೋಲಿ ಈ ಥರದವನು ನಮ್ಮ ಕಡೆ ಆಗಲ್ಲ ಅಂದಾಗ ಯಾಕಾಗಲ್ಲ, ನಾವು ಮಾಡೇಬೇಕಂತೇಳಿ ಶತಪ್ರಯತ್ನ ಬಿದ್ದು ಬೆಳೆದು ತೋರಿಸಿದ್ವಿ, ಬೆಳೆದಿದ್ವಿ.
ಹ್ಮ್ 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 ಹ್ಮ್
ಆನೇಕಲ್ ತಾಲೂಕಲ್ಲಿ ಫಸ್ಟ್ ಟೈಮು ಪಬ್ಲಿಕ್ ಟಿ ವಿಯಲ್ಲಿ ಪಬ್ಲಿಕ್ ಹೀರೋ ಆಗಿದ್ದು ನಾನು.
ಹಾಂ
ಮತ್ತು ಆಮೇಲೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸ್ಟೇಟ್ ಅವಾರ್ಡುಗೆ ಅರ್ಜಿಗಳು ಬಂತು.
ಓಕೆ ಸರ್, ಸೂಪರ್. ಹ್ಮ್
ಸ್ಟೇಟ್ ಅವಾರ್ಡ್ ತಗೊಬೇಕಂದ್ರೆ ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಇರೋರು ಪ್ರ ಸರಿಸಮಾನ ನಾವು ಚಾಲೆಂಜ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಮದು ಒಂದೂವರೆ ಎಕರೆ ಇರೋದು ಟೋಟಲ್ ಭೂಮಿ.
ಹ್ಮ್
ಈ ಮೂವತ್ತು ಎಕರೆ ಈಕ್ವಲ್ ಆಗಿ ನಾವು ಬರಬೇಕು, ಒಂದು ಅವಾರ್ಡ್ ತಗೊಬೇಕಂದ್ರೆ ಸಾಮಾನ್ಯ. ನಾನು ಏನು ಮಾಡಿದೆ, ಸಮಗ್ರ ಕೃಷಿ ಜೊತೆಗೆ ಮಿಶ್ರ ಬೆಳೆ ನಾನು ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್
ಸಮಗ್ರ ಕೃಷಿ ಅಂದರೆ ನಾಟಿ ದನ ಇದೆ, ಸೀಮೆಹಸು ಇದೆ, ಕುರಿ ಇದೆ, ಕೋಳಿ ಇದೆ, ಕತ್ತೆ ಇದೆ, ಮೇಕೆ ಇದೆ, ಹೌದು ಎಲ್ಲ ಇದೆ.
ಹ್ಮ್ ಹ್ಮ್ ಕತ್ತೆ ಕೂಡ ಸಾಕಿದ್ದೀರಿ. ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ,
ತುಂಬ ತುಂಬ ಸಂತೋಷ.
ನೀವು ಬರೀ ತರಕಾರಿಯನ್ನು ಬೆಳೆದೇ ನಿಮ್ಮ ಬದುಕನ್ನು ಕಟ್ಕೊಂಡಿರಿ.
ಹೇಳಿ ಸರ್.
ಅದ್ರಾಗ ಬೇರೆ ನೀವು ಆರ್ಗಾನಿಕ್ ಆಗಿ ಬೆಳಿತೀರಿ, ಯಾವುದೇ ರಾಸಾಯನಿಕ ವಸ್ತುಗಳ ಇವನ್ನ ಬಳಸಲ್ಲ, ಆರ್ಗಾನಿಕ್ ಆಗಿ ಬೆಳಿತೀರಿ.
ಹೌದು
ಅದು ಹೆಂಗೆ ಬೆಳಿತೀರಿ, ಹೆಂಗೆ ಮಾರ್ಕೆಟಿಂಗ್ ಮಾಡ್ತೀರಿ, ಇದನ್ನ ನಮ್ಮ ವೀಕ್ಷಕರು ಕೂಡ ನೋಡ್ತು ಅಂತಂದ್ರೆ ಅವ್ರು ಯಾವ ರೀತಿಯಾಗಿ ಮಾಡಬೇಕು, ಇದನ್ನ ಎಲ್ಲಿ ಮಾರ್ಕೆಟಿಂಗ್ ಮಾಡ್ತೀರಿ, ಇದ್ರ ಬಗ್ಗೆ ಎಲ್ಲ ತಮ್ಮ ಪರಿಚಯ ಮಾಡಿಕೊಂಡು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು
ಹೆಂಗೆ?
ಸರ್ ನಮಸ್ಕಾರ, ನನ್ನ ಹೆಸರು ಮುರುಗೇಶ್ ಅಂತೇಳಿ.
ಹಾಂ ಹಾಂ
ನಂದು ಮಾಯಸನ ಪಕ್ಕದಲ್ಲಿ, ಅಂದರೆ ಆನೇಕಲ್ ತಾಲೂಕು ಮಾಯಸನ ಪಕ್ಕದಲ್ಲಿ ಮೇಡಳ್ಳಿ ಅಂತೇಳಿ ನಮ್ಮ ಊರ ಹೆಸರು.
ಹಾಂ ಹಾಂ
ನಾವು ಫಸ್ಟು ಕೆಮಿಕಲಲ್ಲೇ ತ ಬೆಳೀತಾ ಇದ್ದಿದ್ದು.
ಹಾಂ ಹಾಂ
ಕೆಮಿಕಲಲ್ಲಿ ಬೆಳಿಬೇಕಾದ್ರೆ ನಮಗೆ ನೀರು ಪ್ರಾಬ್ಲಮ್ ಇತ್ತು. ಮತ್ತು ನೀರು ನಿಂತೋದಾಗ ನಾನು ವ್ಯವಸಾಯನೇ ಬಿಟ್ಟೆ ಸ್ವಲ್ಪ ದಿವಸ ಸ್ವಲ್ಪ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಸ್ವಲ್ಪ ನೀರು ಬಂದಾದಮೇಲೆ ವ್ಯವಸಾಯ ಸ್ಟಾರ್ಟ್ ಮಾಡಿದೆ.
ಹ್ಞೂ
ವ್ಯವಸಾಯ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ನಮಗೆ ಈ ಕೆಮಿಕಲ್ ಬೆಳಿಬೇಕಂದ್ರೆ ಎಕರೆಗಟ್ಟಲೆ ಬೇಕು.
ಹ್ಞೂ ಹಾಂ ಹ್ಞೂ
ನಮ್ಮದಿರೋ ಸ್ವಲ್ಪ ಜಾಗ, ತುಂಡು ಭೂಮಿಗಳು. ಈ ತುಂಡು ಭೂಮಿಯಲ್ಲಿ ಬೆಳಿಬೇಕಾದ್ರೆ ನಮಗೆ ಸಹಜ ಆರ್ಗ್ಯಾನಿಕ್ ಅವರು ಬಂದು ಸಾವಯವ ಗ್ರಾಮ ಮಾಡಬೇಕಂತ ನಮ್ಮ ಮೈಸೂರಿಗೆ ಬಂದು ಎರಡು ವರ್ಷದಿಂದ ಮಾಡಿದ್ರು ಅವ್ರು ಆಲ್ರೆಡಿ.
ಹ್ಞೂ ಇವರೇ ಬಂದರು.
ನಾನು ಅವರು ಮಾಡಿ ಇವರೇ ಬಂದು ಸಾವಯವ ಗ್ರಾಮ ಮಾಡೋಕ್ಕಂತೇಳಿ ಬಂದಿದ್ದರು.
ಬರ್ರಿ ಸರ್. ಹ್ಞೂ
ಇವ್ರು ಬಂದು ಎರಡು ವರ್ಷ ಪೂರೈಸಿದ್ರು.
ಹ್ಞೂ
ಮೂರನೇ ಎರಡನೇ ವರ್ಷದಲ್ಲಿ ನಾನು ಹೋಗಿ ಜಾಯ್ನ್ ಆದೆ ಅಲ್ಲಿ.
ಹ್ಞೂ
ಆವತ್ತಿನಿಂದ ನಾನು ಸಾವಯವ ತರಕಾರಿಗಳು ಬೆಳೀತಾ ಇದ್ದೀನಿ. ಅದರಿಂದ ಒಳ್ಳೆಯ ಉಪಯೋಗನೂ ಪಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಏನು ಬೆಳೀತಾ ಇದ್ದೀರಿ ನೀವು ಈಗ?
ಮತ್ತು ನಾನು ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಬೆಳಿತೀನಿ, ಇಂಥ ತರಕಾರಿ ಇಲ್ಲ ಅನ್ನಂಗಿಲ್ಲ.
ಹ್ಞೂ
ಮತ್ತು ಯಾರ ಕೈಲಿ ಏನು ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಬೆಳೆದು ತೋರಿಸ್ತೀರಿ.
ಏನೋ ಇವಾಗ ಏನೋ ಒಂದು ಏನು ಈಗ ಪಿಜ್ಜಾ ಬರ್ಗರ್ಗೆ ಬಳಸೋಂಥ ತರಕಾರಿಗಳಿರ್ಬೋದು, ಮತ್ತು ಈ ಮಾಲ್ಗಳಲ್ಲಿ ಸಿಗ್ತದಲ್ಲ cherry tomato, Chinese cabbage, ice burger, lettuce, pak choi ಈ ಥರದವು, ಬ್ರಕೋಲಿ ಈ ಥರದವನು ನಮ್ಮ ಕಡೆ ಆಗಲ್ಲ ಅಂದಾಗ ಯಾಕಾಗಲ್ಲ, ನಾವು ಮಾಡೇಬೇಕಂತೇಳಿ ಶತಪ್ರಯತ್ನ ಬಿದ್ದು ಬೆಳೆದು ತೋರಿಸಿದ್ರಿ, ಬೆಳೆದಿದ್ದೀರಿ.
ಹ್ಞೂ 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 ಹ್ಞೂ
ಅದೇ ಥರ ಲಾಭನೂ ಮಾಡಿದೆ.
ಓಕೆ ಸರ್, ಈಗ ಸಹಜ ಕೃಷಿಯನ್ನು ಸ್ಟಾರ್ಟ್ ಮಾಡಿರಲ್ಲ ನೀವು, ಎಷ್ಟು ವರ್ಷ ಆಯ್ತು ಈಗ ಸ್ಟಾರ್ಟ್ ಮಾಡಿ?
ಹೌದು, ನಾನು ಎಂಟು ವರ್ಷ ಆಯಿತು ಸರ್.
ಎಂಟು ವರ್ಷ. ಈ ಎಂಟು ವರ್ಷದಲ್ಲಿ ಈ ಸಹಜ ಕೃಷಿಯನ್ನು ಮಾಡಿ ನೀವು ಏನು ಬದುಕನ್ನು ಕಟ್ಕೊಂಡಿದ್ದೀರಿ?
ಸರ್ ಮುಂಚೆ ನಾವು ಒಂದು ಲುಂಗಿ ಕಟ್ಕೊಂಡು ನಾರ್ಮಲ್ಲು ರೈತನ ಥರ ಓಡಾಡ್ತಾಯಿದ್ರಿ.
ಹ್ಞೂ
ಈಗ ನಮ್ಮನ್ನು ಯಾರಾದರೂ ನೋಡಿದ್ರೇನು ರೈತನ ಅಂತ ಹೇಳಲ್ಲ, ಒಂದು ಅಫಿಷಿಯಲ್ ಅಂತಲೇ ಹೇಳ್ತಾರೆ.
ಹ್ಞೂ ಆ ಥರ ಚೇಂಜ್ ಆಗ್ಬಿಟ್ಟಿರಿ ಇವತ್ತಿನ ದಿವಸ.
ಯಾಕಂದರೆ ನಾವು ಓದಿಲ್ಲ. ಹೌದು, ನಾವು ಓದಿಲ್ಲ ಅಲ್ಲ, ಇರಲಿ ನಾವು ಹೌದು, ನಾವು ಓದಿಲ್ಲ ಓದಿಲ್ಲ ಅಂದ್ರೇನು ನಮ್ಮ ತಾಲೂಕಲ್ಲಿ ಫಸ್ಟ್ ನಾನು ಟೆಂತ್ ಫೈಲು, ಎಂಟನೇ ಕ್ಲಾಸು ಓದ್ಬಿಟ್ಟು ಬಿಟ್ಟುಬಿಟ್ಟಿದ್ದೆ.
ನೀವು ನೋಡಿದ್ರೆ ಹೇಳ್ಬೋದು, ಏನು ಆಫೀಸರ್ ಬಿ ಎಸ್ I ಥರ ಇದ್ದೀರಿ, ಒಂಥರ ಬೂಟ್ ಗೀಟ್ ಸೂಟ್ ಹಾಕೊಂಡು. ಹಾ ಹ್ಮ್ ಏನು ಓದಿರಿ ಹಾಗಾದ್ರೆ? ಟೆಂತ್ ಫೇಲು.
ಹೌದು, ಟೆನ್ ಟೆಂತ್ ಫೈಲ್ ಅಂದರೆ ಒಂಬತ್ತು ಹತ್ತು ಓದಲೇ ಇಲ್ಲ ನಾನು.
ಹ್ಮ್ ಹ್ಮ್
ಆಮೇಲೆ ಹತ್ತನೇ ಕ್ಲಾಸಲ್ಲಿ ಒಂದು ಎಕ್ಸಾಮ್ ಬರೀಬೇಕಂತ ಹೋದೆ.
ಹ್ಮ್
ಆವತ್ತು ಕುರುಬನರಾಣಿ ಫಿಲಿಮ್ ಹಾಕಿದ್ರು, ಅದು ನೋಡೋಕ್ಕೂ ಖುಷಿನಲ್ಲಿ ಆ ಇದು ಎಕ್ಸಾಮು ಬಿಟ್ಬಿಟ್ಟು ಹೋದೆ ನಾನು.
ಹಾ
ಸಿ ಇರೋದು ಹೇಳಬೇಕು.
ಹೌದು ಹೌದು ಹೌದು. ಹಾಂ ಹ್ಮ್
ಆಮೇಲೆ ಅಲ್ಲಿಂದ ಬಂದಮೇಲೆ ಇವ್ರ ಸಂಘ ಮಾಡಿದೆ. ಇವ್ರ ಸಂಘ ಮಾಡಿದ್ಮೇಲೆ ಆನೇಕಲ್ ತಾಲೂಕಲ್ಲಿ ಫಸ್ಟ್ ಟೈಮು ಪಬ್ಲಿಕ್ ಟಿ ವಿಯಲ್ಲಿ ಪಬ್ಲಿಕ್ ಹೀರೋ ಆಗಿದ್ದು ನಾನು.
ಹ್ಮ್
ಮತ್ತು ಆಮೇಲೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸ್ಟೇಟ್ ಅವಾರ್ಡುಗೆ ಅರ್ಜಿಗಳು ಬಂತು.
sir sir okay sir super. ಹ್ಮ್
ಸ್ಟೇಟ್ ಅವಾರ್ಡ್ ತಗೊಬೇಕಂದ್ರೆ ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಇರೋರು ಪ್ರ ಸರಿಸಮಾನ ನಾವು ಚಾಲೆಂಜ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಮದು ಒಂದೂವರೆ ಎಕರೆ ಇರೋದು ಟೋಟಲ್ ಭೂಮಿ.
ಹ್ಮ್
ಈ ಮೂವತ್ತು ಎಕರೆ ಈಕ್ವಲಾಗಿ ನಾವು ಬರಬೇಕು, ಒಂದು ಅವಾರ್ಡ್ ತಗೊಬೇಕಂದ್ರೆ ಸಾಮಾನ್ಯ ಆಗಲ್ಲ.
ಹ್ಮ್ ಹ್ಮ್
ಆಗ ನಾನೇನು ಮಾಡಿದೆ, ಸಮಗ್ರ ಕೃಷಿ ಜೊತೆಗೆ ಮಿಶ್ರ ಬೆಳೆ ನಾನು ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್
ಸಮಗ್ರ ಕೃಷಿ ಅಂದರೆ ನಾಟಿ ದನ ಇದೆ, ಸೀಮೆಹಸು ಇದೆ, ಕುರಿ ಇದೆ, ಕೋಳಿ ಇದೆ, ಕತ್ತೆ ಇದೆ, ಮೇಕೆ ಇದೆ, ಹೌದು ಎಲ್ಲ ಇದೆ.
ಹ್ಮ್ ಹ್ಮ್ ಕತ್ತೆ ಕೂಡ ಸಾಕಿದ್ದೀರಿ?
ಇದು ಒಂದು ನೂರೈವತ್ತು ಕುರಿಗಳು, ಐವತ್ತು ಮೇಕೆಗಳು ಇವೆಲ್ಲ ಸಾಕಿ ಇವತ್ತು ಒಳ್ಳೆ ಮಟ್ಟದಲ್ಲಿ ನಾನು ಸ್ಟೇಟ್ ಅವಾರ್ಡ್ ತಗೊಂಡು ನನಗೆ ಗೌರ್ಮೆಂಟ್ ಕಡೆಯಿಂದ ಕೃಷಿ ಪಂಡಿತ ಅನ್ನೋ ಅವಾರ್ಡ್ ಸಿಕ್ತು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಮತ್ತು ನೇಗಿಲಿ ಕಾರ್ಯಕ್ರಮ ದಿಗ್ವಿಜಯದಲ್ಲಿ ಕೊಟ್ಟೆ. ಇಡೀ ಕರ್ನಾಟಕದಲ್ಲಿ ನಮ್ಮ ಕಡೆ ತಿರುಗಿ ನೋಡೋ ಥರ ಮಾಡ್ತು ನಮ್ಮ ಸಹಜ ಆರ್ಗ್ಯಾನಿಕ್ಕು. ಯಾಕಂದರೆ ನಾನು ಈ ಸಂಘಕ್ಕೆ ಬಂದಿದ್ದ ಮೇಲೇ ಇದೆಲ್ಲ ಆಗಿದ್ದು.
ಹ್ಮ್
ಯಾಕಂದರೆ ಅದಕ್ಕೆ ಮುಂಚೆ ನಾವು ಏನೋ ತರಕಾರಿ ಬೆಳೆಯರೆ, ಮಾರ್ಕೆಟ್ಗೆ ಹೋಗ್ಯಾರೆ, ಕೆಮಿಕಲ್ ಹಾಕ್ಯಾರ, ಬಂದಷ್ಟು ತಗೊಂಡ್ಯಾರ, ಇಲ್ಲಾಂದರೆ ಕೈ ಸುಟ್ಕೊಂಡ್ಯಾರ, ಈ ಥರ ಆಗ್ತಾಯಿತ್ತು. ಇಲ್ಲಿ ಬಂದ ಮೇಲೆ ನಮ್ಮದೇ ಕೆಲಸ, ನಮ್ಮದೇ ಉದ್ಯೋಗ, ನಾವೇ ಓನರು, ನಾವೇ ಜಿದ್ದಾಳು, ಎಲ್ಲ ನಾವೇ.
ಓಕೆ ಸರ್, ಅದೇನೋ ಕೇಳಿದೆ ನಾನು. ಆ ಹಾಲಿನ ಕೇಂದ್ರಕ್ಕೆ ಈಗ ರೈತರು ನಾವು ಈಗ ಒಟ್ಟು ಹಾಲು ತಗೊಂಡೋಗಿ ಹಾಕಿ ಬರ್ತೀವಿ ಕೇಂದ್ರಕ್ಕೆ.
ಹೌದು ಹೌದು
ಅದೇ ಥರ ಈಗ ಸೊಪ್ಪನ್ನು ಬೆಳೆದ್ಬಿಟ್ಟು ಅದನ್ನ ಮಾರ್ಕೆಟಿಗೆ ತೆಗೆದುಕೊಂಡು ಹೋಗ್ದಿರಾ, ಅದು ಸೇಮ್ ಹಾಲಿನ ಕೇಂದ್ರದ ಥರ ಒಂದು ಕೇಂದ್ರವನ್ನು ಮಾಡ್ಕೊಂಡು ನೀವೇನೋ ಬೆಳೆದಂಥ ಸೊಪ್ಪನ್ನು ಅಲ್ಲಿಗೆ ತಂದು ಏನೋ ಮಾರಾಟ ಮಾಡ್ತೀರಂತಲ್ಲ, ಅದ್ರ ಬಗ್ಗೆ ನಂಗೆ ಹೇಳ್ರಿ ನೀವು ಏನದು?
ಸರ್, ಹಾಲು ಕೇಂದ್ರಕ್ಕಿಂತ ಇನ್ನೂ ಉತ್ತಮವಾದ್ದು ಒಳ್ಳೇದು ಅಂತ ಹೇಳ್ಬೋದು ನಮ್ಮ ಆಫೀಸ್ ನಾವು ಸಹಜ ಆರ್ಗ್ಯಾನಿಕ್ನ.
ಹಾಂ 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 ಹಾಂ
ಯಾಕಂದರೆ ಹಾಲು ಒಂದು ದಿವಸ ಹತ್ತು ಲೀಟ್ರ್ ಬರ್ತದೆ, ಒಂದು ದಿವಸ ಇಪ್ಪತ್ತು ಲೀಟ್ರ್ ಬರ್ತದೆ, ಅದು ನಿಗದಿ ಬೆಲೆ.
ಹಾಂ ಹ್ಞೂ
ನಮ್ದು ಆ ಥರ ಇಲ್ಲ. ಮಾರ್ಕೆಟ್ ಪ್ರೈಸ್ಗಿಂತ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದಾರೆ ನಮಗೆ. ಇದು ನಮ್ಮ ಹತ್ರ ನಾಳೆ ಸಿಕ್ಕಂಥ ಸೊಪ್ಪು ಇವತ್ತೇ ಹೇಳ್ತೀರಿ, ಏನೋ ಐವತ್ತು ಕಟ್ಟು ಸಿಕ್ಕಂಗಿದ್ರೆ ಐವತ್ತು ಕಟ್ಟು, ನೂರು ಕಟ್ಟು ಸಿಕ್ಕಂಗಿದ್ರೆ ನೂರು ಕಟ್ಟು ಅಂತ ಹೇಳ್ತೀರಿ.
ಹ್ಞೂ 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 ಹಾಂ ಹಾಂ ಹಾಂ
ಯಾರೋ ನಮ್ಮ ಸಹಜ ಆಫೀಸ್ಗೆ ಅವ್ರು ನೂರು ಕಟ್ಟಿಗೂ ಆರ್ಡ್ರ್ ಹಿಡಿದು ನಮಗೆ ಮಾರನೇ ದಿನ ಇಂಡೆಂಟ್ ಕೊಡ್ತಾರೆ.
ಅದು ಹೆಂಗ್ ಹೆಂಗಿರುತ್ತೆ ಜರ್ನಿ, ಅದ್ರ ಬಗ್ಗೆ ನಂಗೆ ಹೇಳ್ರಿ, ನಂಗೆ ಅರ್ಥ ಆಗಲ್ಲ.
ಹ್ಞೂ ಸರಿ, ಹೇಳ್ತೇನೆ.
ಹೆಂಗಂದ್ರೆ ನೀವು ಅಲ್ಲಿ ಬೆಳಿತೀರಿ, ಆ ಕಟ್ಟನ್ನೆಲ್ಲ ಕಟ್ಕೋತೀರಿ, ಆಮೇಲೆ ಏನ್ ಮಾಡ್ತೀರಿ ಅದನ್ನ ಸೀದಾ ನಿಮ್ಮ ಮನೆಗೆ ತಂದು ಅಥವಾ ನಿಮ್ಮ ಎಲ್ಲಿ ಅದು ಹೆಂಗಿರುತ್ತೆ ಪ್ರೊಸೆಸ್ ಹೆಂಗಿರುತ್ತೆ ಅದು?
ಇಲ್ಲ ಇಲ್ಲ ಹೇಳು ಸರ್. ನಾವು ಸ್ಟಾರ್ಟಿಂಗ್ ಏನು ಮಾಡ್ತೀರಿ, ನಮ್ಮ ಮೇಡಮ್ ಅವ್ರಿಗೆ ಏನು ಬೆಳೆದಿದ್ರ ಅಂತ ಕೇಳ್ತಾರೆ ನಮಗೆ.
ಹಾಂ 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 ಹಾಂ
ನಾವು ಇಂಥ ತರಕಾರಿ ಇದೆ ಅಂತ ಹೇಳ್ತಾರೆ, ಎಷ್ಟು ಸಿಗ್ಬೋದು ಅಂತ ಕೇಳ್ತಾರೆ. ನಾವು ಇಷ್ಟು ಸಿಗ್ತದೆ ಅಂತ ಹೇಳಿದಾಗ ಅವರು ನೈಟು ಆರ್ಡ್ರ್ ಕೊಡ್ತಾರೆ ನಮಗೆ. ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆ ಆಗ್ಬೋದು ಫೈನಲ್.
ಹಾಂ ಹಾಂ
ಒಂಬತ್ತು ಗಂಟೆ ಆಗಲ್ಲ ಯಾವತ್ತೂ, ಒಂದು ಎಂಟು ಗಂಟೆ ಒಳಗೆ ಆರ್ಡ್ರ್ ಕೊಡ್ತಾರೆ. ನೈಟ್ ಎಂಟು ಗಂಟೆಗೆ ಆರ್ಡ್ರ್ ಕೊಟ್ಟಾಗ ನಾವು ಬೆಳಗ್ಗೆ ಎದ್ದು ನಾವು, ನಮ್ಮ ಮಿಸ್ಸಸ್ಸು, ನಮ್ಮ ತಂದೆ ತಾಯಿ ನಾಲ್ಕು ಜನ ಏನು ಮಾಡ್ತಾರೆ, ಅವ್ರು ಏನು ಎಷ್ಟು ಕಟ್ಟು ಕೊಟ್ಟಿರ್ತಾರೆ ಅದನ್ನು ಹಾರ್ವೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಕಿತ್ತು ತೋಟದಲ್ಲೇ ಕಟ್ಟು ಬಂಚು ಕಟ್ಬಿಟ್ಟು ಅದನ್ನು ತೊಳೆದು ಮತ್ತು ನಾವು ಮೈಸಂದ್ರದಲ್ಲಿ ನಮ್ಮದೊಂದು ಸ್ವಂತ ಆಫೀಸ್ ಮಾಡ್ಕೊಂಡಿದ್ದೀವಿ, ಸಹಜ ಸಾವಯವ ತರಕಾರಿ ಬೆಳೆಗಾರ ಸಂಘ ಅಂತೇಳಿ.
ಹ್ಞೂ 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 ಹ್ಞೂ
ಅಲ್ಲಿ ತಗೊಂಡೋಗಿ ಕೊಡ್ತೀವಿ ನಾವು. ಅಲ್ಲಿಂದ ಮೈಸಂದ್ರ ಕೊಟ್ಟಾಗ ಮೈಸಂದ್ರಿಗೆ ಸಹಜ ಆರ್ಗ್ಯಾನಿಕರು ಒಂದು ಗಾಡಿ ಕಳಿಸ್ತಾರೆ.
ಹ್ಞೂ
ಅವರೇ, ನಮ್ಮದು ಯಾವುದೇ ಬಾಡಿಗೆ ಇಲ್ಲ, ಕಮಿಷನ್ ಇಲ್ಲ, ಅವರು ಒಂದು ಗಾಡಿ ಕಳಿಸ್ತಾರೆ.
ಹ್ಞೂ
ಇಂಡೆಂಟ್ ಬಂದಿರ್ತದೆ. ನಾವು ಆ ಮೇಡಮು ಕ್ವಾಲಿಟಿ ಚೆಕ್ ಮಾಡ್ತಾರೆ. ನಮ್ಮ ಮೇಡಮು ಅಲ್ಲಿರೋ ಹೌದು, ಕ್ವಾಲಿಟಿ.
ಓ, ಕ್ವಾಲಿಟಿ ಚೆಕ್ ಈ ಸೊಪ್ಪು ಹೆಂಗಿದೆ ಅಂತ.
ಮೈನ್ ಕ್ವಾಲಿಟಿ.
ಹಾ.
ಕ್ವಾಲಿಟಿ ಚೆಕ್ ಮಾಡಿದಾಗ ಚೆನ್ನಾಗಿದೆ ಅಂದಾಗ ಅವರು ಸೊಪ್ಪನ್ನ ಒಂದು ಗ್ರೇಡಿಂಗ್ ಮಾಡಿ.
ಏನ್ ಚೆಕ್ ಮಾಡ್ಲಿಕ್ಕೆ ಏನಾದ್ರು ಇಕ್ವಿಪ್ಮೆಂಟ್ಸ್ ತಂದಿರ್ತಾರ ಅವ್ರು ಏನಾರ?
ಏನು ಇಲ್ಲ, ಸೊಪ್ಪು ನೋಡಿದ್ರೆ ಗೊತ್ತಾಗ್ತದಲ್ಲ ಸೊಪ್ಪಲ್ಲಿ.
ಹಾ ಹಾ
ಆದರೆ ತರಕಾರಿಗಳಲ್ಲಿ ಬಂದು ಒಂದು ಟೇಬಲ್ ಮಾಡಿರೋ ರ್ಯಾಕು, ರ್ಯಾಕ್ ಮೇಲೆ ನಾವು ಸುರಿದು ಬಿಡ್ತೀರಿ.
ಹಾ. ಹಾ.
ಅದ್ರಲ್ಲಿ ಹೋಗಿರೋದು ಮತ್ತೆ ಏನಾದರೂ ಹುಳಾಡಿರೋ ಈ ಥರದ್ದೆಲ್ಲ ಒಂದು ಆಳ್ನಿಟ್ಟಿದ್ದಾರೆ ಮೇಡಮ್ ಅವರು.
ಹಾ.
ಅವರು ಆರಿಸಿ ಅದನ್ನು ಸಪ್ರೇಟ್ ಮಾಡ್ತಾರೆ.
ಹಾ.
ಸಪ್ರೇಟ್ ಮಾಡಿದಾದ್ಮೇಲೆ ಅದನ್ನು ಒಂದು ಕ್ರೇಟ್ಗೆ ಹಾಕಿ ವೆಯ್ಟ್ ಮಾಡಿ ನಮ್ಗೆ ಬಿಲ್ ಕೊಟ್ಟು ಬಿಡ್ತಾರೆ ಅವತ್ತಿಂದ ಅಲ್ಲೇ.
ಅವತ್ತಿಂದ ಅವತ್ತೇ ಬಿಲ್ ಕೊಟ್ಬಿಡ್ತಾರೆ.
ಬಿಲ್ ಕೊಟ್ಟು ಬಿಡ್ತಾರೆ.
ಓಕೆ.
ಅದನ್ನು ಸಹಜ ಆರ್ಗ್ಯಾನಿಕ್ ಅವರು ಗಾಡಿ ಮುಖಾಂತರ ಕಳಿಸ್ಕೊಡ್ತಾರೆ.
ಹಾಂ.
ಇವರು ಸಹಜ ಆರ್ಗ್ಯಾನಿಕ್ ಅವರು ಏನು ಮಾಡ್ತಾರೆ, ಒಂದನೇ ತಾರೀಕು ಮುಗಿದು ಎರಡನೇ ತಾರೀಕು ಯಾವತ್ತು ಬರ್ತಾರೆ ಅವತ್ತು ಪೇಮೆಂಟ್ ಮಾಡಿರ್ತಾರೆ.
ಪೇಮೆಂಟ್ ಮಾಡ್ತಾರೆ.
ಮತ್ತು ಹದಿನೈದನೇ ತಾರೀಕು ಮುಗಿದು ಹದಿನಾರನೇ ತಾರೀಕು ಬಂದಾಗ ಪೇಮೆಂಟ್ ಮಾಡ್ತಾರೆ. ನಮಗೆ ಪೇಮೆಂಟಲ್ಲೂ ಅಷ್ಟೇ ಯಾವುದೇ ಮೋಸ ಇಲ್ಲ, ಚೆನ್ನಾಗಿ ಸಿಗ್ತದೆ.
ಹಾಂ ಹಾಂ
ಇದು ಎಲ್ಲದಕ್ಕಿಂತ ತೃಪ್ತಿ ಏನಂದರೆ ವಿತೌಟ್ ಪ್ರೈಸ್ ಅಂತ ಏನೀಗ ಕಾಯ್ದಿಟ್ಟ ನಿಧಿ ಅಂತ ಏನು ಹೇಳ್ತಾರೆ, ಯಾವುದೇ ಕಂಪ್ನಿಯವರಾಗಲಿ ನಮ್ಗೆ ಅವ್ರ ಕಂಪ್ನಿಗೆ ಬಂದಿರೋ ಲಾಭದಲ್ಲಿ ಮತ್ತೆ ನಮ್ಗೆ ಲಾಭ ಕೊಡ್ಬೇಕಾದ್ರೆ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮಗೆ ಇವರು ನಮಗೆ ಮೂರು ಪರ್ಸೆಂಟು ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ ಸರ್.
ಅದರಿಂದ ತುಂಬ ತೃಪ್ತಿಯಾಗಿದೆ. ಏನೋ ನಾವು ಲಾಭಕ್ಕೆ ಕೊಟ್ಟಿರ್ತೀರಿ, ಮತ್ತೆ ಈ ಲಾಭ ಕೊಟ್ಟಿದ್ದಲ್ದಿರ ಅದರಲ್ಲಿ ಮತ್ತೆ ಲಾಭ.
ಹ್ಞೂ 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 ಲಾಭ ಕೊಡ್ತಾರೆ.
ಹೌದು, ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಇದು ತಿಂಗಳದ ಆದಾಯ ಏನು ತಗೋತೀರಿ ನೀವು?
ಸರ್, ನಾನು ಮುಂಚೆಲ್ಲ ಒಂದು ಲಕ್ಷ ಹದಿನೆಂಟು ಸಾವಿರ ನಾನು ಸ್ಟಾರ್ಟಿಂಗ್ ತೆಗೆದಿದ್ದೆ.
ಹ್ಞೂ ಹ್ಞೂ
ಹೈಯೆಸ್ಟ್ ಪೇಮೆಂಟ್ ಅಂದರೆ ಅದೇ ನಂದು. ಆಮೇಲೆ ಈಗೆಲ್ಲ ಸ್ವಲ್ಪ ಕುರಿ ಮೇಕೆ ಜಾಸ್ತಿ ಆಗಿರೋದ್ರಿಂದ ಮೇವು ಜೋಳ ಅದೆಲ್ಲ ಬೆಳ್ಕೊಬೇಕಲ್ಲ, ಕುರಿಗಳಿಗೂ ಬೇಕು.
ಹಾಂ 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 ಹಾಂ
ಅದರಿಂದ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ತೆಗಿತಾ ಇದ್ದೀನಿ.
ಐವತ್ತು ಸಾವಿರ ತೆಗಿತಿದ್ದೀರಿ. ಚೆನ್ನಾಗಿದೆ ಇದು.
ಚೆನ್ನಾಗಿದೆ ಸರ್.
ಏನು ಅನಿಸುತ್ತೆ ಈಗ ನೀವು?
ಏನು ಅನಿಸುತ್ತೆ ಅಂತ ಹೇಳೋದಕ್ಕಿಂತ ಇನ್ನೂ ಮುಂದಕ್ಕೆ ಮಾಡೋರಿದ್ರೆ ನಾವೇ ಅವ್ರಿಗೆ ಪ್ರೇರಣೆ ಆಗಬೇಕು, ಮತ್ತು ನಾವೇ ಕಲ್ಸ್ಕೊಡ್ಬೇಕನ್ನೋ ಆಸೆ ಆಗಿದೆ.
ಹಾಂ ಹ್ಞೂ
ಸುಮಾರು ಜನಕ್ಕೆ ಹೇಳಿದ್ದೀರಿ, ಕಲಿಸ್ತಾನೂ ಇದ್ದೀರಿ.
okay sir, okay, thank you sir.
Thank you sir.
ನಮ್ಮ Life Book Kannada YouTube channel ಮಾತಾಡಿ ಒಳ್ಳೆಯ ಮಾಹಿತಿ ಕೊಟ್ಟರಿ, ಒಳ್ಳೆಯ ಸಂದರ್ಶನ.
Thank you sir, ಧನ್ಯವಾದಗಳು ಸರ್.
ಧನ್ಯವಾದಗಳು. Thank you sir, ನಮಸ್ಕಾರ
Thank you sir.
Sir. ನಮಸ್ಕಾರ. ಏನು ಈಗ ಸಹಜ ಕೃಷಿಯನ್ನು ತಾವು ಕೂಡ ಮಾಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಸಹಜ ಆರ್ಗಾನಿಕ್ ತಮಗೆ ಸಹಾಯ ಆಗ್ತಾ ಇದೆ ಮತ್ತು ನೀವು ಏನನ್ನ ಬೆಳೆ ಬೆಳೀತಾ ಇದ್ದೀರಿ, ಯಾವ ರೀತಿಯಾಗಿ ಇದರಿಂದ ನೀವು ರೈತರು ಮುಂದೆ ಬರ್ತಾ ಇದ್ದೀರಿ, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಹೌದು ಸರ್, ನಮ್ಮ ಹೆಸರು ನಾಗರಾಜು ಅಂತ, ಮಾಯಸಂದ್ರ.
ಹಾಂ ಹಾಂ
ಇಲ್ಲಿ ಸಹಜದಲ್ಲಿ ಅದು ಸಹಜದವ್ರಿಗೆ ನಾನು ತರಕಾರಿ ಬೆಳ್ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇನ್ನೇನು ಹನ್ನೆರಡು ವರ್ಷದಿಂದ ಬೆಳ್ಕೊಡ್ತಾ ಇದ್ದೀವಿ ಇವಾಗ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ನಾವು ಈ ಕೆಮಿಕಲಲ್ಲಿ ಬಳಸಿಬಿಟ್ಟು ಎಕರೆಗಟ್ಟಲೆ ಹಾಕಿಬಿಟ್ಟು ಆ ರೇಟ್ಗಳಿಲ್ದಿರ ಉತ್ತಾಕಿ ಹಾಳು ಮಾಡ್ಕೊಂಡಿದ್ದೀವಿ.
ಹಾಂ
ಆಮೇಲೆ ಇವರು ಸಹಜದವ್ರು ಬಂದು ನಮಗೊಂದು ಮಾಹಿತಿ ಕೊಟ್ಟ ಮೇಲೆ ನೀವು ಆರ್ಗ್ಯಾನಿಕಲ್ಲಿ ಮಾಡಿರಿ, ಒಳ್ಳೇದಿದೆ, ನಾವು ಮಾರ್ಕೆಟಿಂಗ್ ಮಾಡಿಕೊಡ್ತೀವಿ ಅಂತ ಬಂದರು.
ಹಾಂ ಹ್ಞೂ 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 ಹ್ಞೂ
ಆ ಬಂದ ಮೇಲೆ ಸ್ಟಾರ್ಟ್ ಮಾಡ್ತೀವಿ ಸರ್. ನಾವು ಸ್ವಲ್ಪ ಒಂದು ಐದು ಗುಂಟೆ ಮೂರು ಗುಂಟೆ ಈ ಥರದಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅದರಲ್ಲಿ ನಾಲ್ಕೈದು ವೆರೈಟಿ ಮಾಡ್ಕೊತಾ ಇದ್ವಿ, ಸೊಪ್ಪುಗಳು, ತರಕಾರಿಗಳು, ಈ ಥರ.
ಹ್ಞೂ ಹ್ಞೂ
ಒಂದರಲ್ಲಿ ಹೋದ್ರು ಒಂದರಲ್ಲಿ ನಮಗೆ ಪ್ರಾಫಿಟ್ ಬರೋ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗಲಿಂದ ಸ್ಟಾರ್ಟ್ ಆಯಿತು. ಇವರು ನಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ತಗೊತಾ ಇದ್ರು.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಮಾರ್ಕೆಟಿಂಗ್ ಜಾಸ್ತಿ ಮಾಡಿ ಈಗ ಟನ್ಗಟ್ಟಲೆ ತಗೊತಾ ಇದ್ದಾರೆ ನಮ್ಮ ಹತ್ರ.
ಹ್ಞೂ
ಏನು ಇದರಲ್ಲಿ ನಮಗೆ ಪ್ರಾಫಿಟ್ ಅಂದರೆ, ಒಂದು ಕಮಿಷನ್ ಇಲ್ಲ, ಬಾಡಿಗೆ ಕೊಡೋಂಗಿಲ್ಲ, ನಾವು ಲೇಬರ್ ಇಟ್ಕೊಳಲ್ಲ.
ಹ್ಞೂ ಹ್ಮ್. ಹಾಂ.
ನಮ್ಗೆ ಎಷ್ಟು ಬೇಕೋ ಅವ್ರು ಆರ್ಡ್ರ್ ಕೊಡ್ತಾರೆ, ಅಷ್ಟೇ ತಗೊಂಡು ನಾವೇ ನಮ್ಮ ಮನೆಯವರೇ ತಗೊಂಡು ಬಂದು ಅಲ್ಲಿ ಕೊಡ್ತೀವಿ. ನಾವು ಮೊದಲಾಗಿದ್ದರೆ ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ಒಂದು ದಿವಸ ಬೇಕಾಗಿತ್ತು ನಮಗೆ ಮಾರ್ಕೆಟಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಕಮಿಷನ್ ತಗೊತಾರೆ, ಮತ್ತೆ ಕೆಲಸ ವೇಸ್ಟು.
ಹ್ಮ್ ಹ್ಮ್
ಇಲ್ಲಿ ಏನು ತೊಂದರೆ ಇಲ್ಲ. ಇದು ಬಂದಮೇಲೆ ನಮ್ಗೆ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಚೆಕ್ ಪೇಮೆಂಟ್ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಮ್
ಆರಾಮಾಗಿ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಆರೋಗ್ಯನೂ ಆರಾಮಾಗೈತೆ ನಮ್ಗೆ. ಇದರಿಂದ ಬ ಒಳ್ಳೆ ತೃಪ್ತಿ ಬರ್ತಾ ಇದೆ.
Okay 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 sir, thank you.
Thank you sir.